ಸಾವಿರ ಕೋಟಿಂಗ್ ಇರೋದು ಅಣ್ಣ. ಫೈನಲ್ ಟು ಫೈನಲ್ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡೋಣ.
ಎರಡು ಲಕ್ಷದ ಮೂವತ್ತು ಸಾವಿರ.
ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡೋಣ.
ಗುಡ್.
ಇದಕ್ಕೆ ಪ್ರೊಫೈಲ್ ಸರಿ ಇಲ್ಲ ಅಥವಾ ಲೆವೆನ್ ಮಾಡಲಿ ಲೋನ್ ಆಗಲ್ಲ ಅಂತ ನೀವು ಅಂದ್ಕೊಳ್ಳೇಬೇಡಿ. ಫೈನಾನ್ಸು ಪ್ರೈವೇಟ್ ಫೈನಾನ್ಸ್ ಆದರೂ ನಾನು ಮಾಡಿಸ್ಕೊಡ್ತೀನಿ. ಹೇಳೋದು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಡೋಣ.
ಏನು ಮಾಡ್ಲು ಅಂದ್ರಿ?
ಅಣ್ಣ ಏಯ್ಟ್ ಮಾಡಲು ಸೆಕೆಂಡ್ ಗಾಡಿ ಯಾವ ರೀತಿ ಇದೆ ನೋಡಿ, ತುಂಬ ಚೆನ್ನಾಗಿದೆ ಗಾಡಿ.
ಸೂಪರ್ ಆಗಿದೆ ಅಣ್ಣ, ಸೂಪರ್ ಆಗಿದೆ ಗಾಡಿ ಮಾತ್ರ. ನಿಮ್ಮಲ್ಲಿ ಕಡಿಮೆ ಓಡಿರೋ ಗಾಡಿ I ten I twenty ಯಾವ್ದಾರು ಇದೆಯಾ?
ಅಣ್ಣ ಬನ್ನಿ, ಬರೀ ಇಪ್ಪತ್ನಾಲ್ಕು ಸಾವಿರ ಓಡಿರೋಂಥ ಗಾಡಿನ ನಾನು ತೋರಿಸ್ತೀನಿ ಬನ್ನಿ.
ಬರೋಣ, ಕಾಯ್ತಾ ಇದ್ದೀವಿ ಅದಕ್ಕೋಸ್ಕರನೇ. ಎಷ್ಟದು ಮಾಡ್ಲದು?
ಅಣ್ಣ ತರ್ಟೀನ್ ಮಾಡಲು ಸಿಂಗಲ್ ಓನರು,
ಹಾಂ
ಪೆಟ್ರೋಲ್ ವೇರಿಯಂಟು, ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಓನರ್ ಬಂದು ಸಿಂಗಲ್ ಓನರ್ ಗಾಡಿ, ಗಾಡಿನೂ ಕೂಡ ಕ್ಲಾಸ್ ಆಗಿದೆ, ಒಂದೇ ಒಂದು ರೀಪ್ಲೇಸ್ಮೆಂಟ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ.
ಹ್ಞೂ ಹ್ಞೂ
ಇದು ಬಂದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳೋದು, ಫೈನಲ್ ಬನ್ನಿ ಅಣ್ಣ, ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಕೊಡೋಣ.
ಹ್ಞೂ ಎರಡು ಅರವತ್ತೈದಕ್ಕೆ
ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಬರೀ ಇಪ್ಪತ್ನಾಲ್ಕು ಸಾವಿರ ಓಡಿರೋಂಥ ಗಾಡಿ ಕೊಡೋಣ.
ಸೂಪರ್ ಅಣ್ಣ ನೀನು
ಇದಕ್ಕಿಂತ ಕಡಿಮೆ ಓಡಿರೋ ಗಾಡಿ ಬೇಕಾ ನಿಮಗೆ?
ಸೂಪರ್. ನೋಡೋಣ ನಡ್ರಿ.
ಬನ್ನಿ ತೋರ್ಸೋಣ ಬನ್ನಿ. ಅದಕ್ಕಿಂತ ಕಡಿಮೆ ಓಡಿರೋ ಹಾಂ ಹೋಂಡಾ ಬ್ರಿಯೋ,
ಹೋಂಡಾ ಬ್ರಿಯೋ. ಹಾಂ ಹೇಳಿ ಅಣ್ಣ.
ಹಾಂ ಬ್ರಿಯೋ ಟೂ ತೌಸಂಡ್ ಲೆವೆನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ ಮೂವತ್ತೆಂಟು ಸಾವಿರ ಓಡಿದೆ.
ಹಾಂ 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 ಹಾಂ
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ
ಇದು ಬಂದು ಎರಡು ಲಕ್ಷದ ತೊಂಬತ್ತೈದು ಸಾವಿರ ಕೋಟಿಂಗ್ ಇರೋದು. ಅಣ್ಣ ಒಂದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡೋಣ.
ತುಂಬ ಜನ ಈ ಗಾಡಿ ಲೈಕ್ ಮಾಡ್ತಾರೆ ಅಣ್ಣ Bengaluru ಸಿಟಿನಲ್ಲಿ.
ಖಂಡಿತ ನಿನ್ನೆ ನೈಟ್ ಬಂದಿರೋದು, ಅದರಲ್ಲೂ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಐದು ಸಾವಿರ ಕಮ್ಮಿ ಮಾಡೋಣ.
ಹೌದಾ? ಪೂರ್ತಿ ಅಣ್ಣ, ನನ್ನ ಚಾನಲ್ ಹೆಸರು ಹೇಳಿ ನೋಡೋಣ.
ಅಣ್ಣ ಹೇಳಿ, ಯಾರಿಗೆ ಗೊತ್ತಿಲ್ಲ ಅಣ್ಣ, City News Kannada
ಗುಡ್, ನೆನಪಿದೆ ತಾನೆ?
ಖಂಡಿತ ನೆನಪು
ಹಂಗಾದ್ರೆ ನಾನು ವಿಡಿಯೋ ಮಾಡಿರೋರೆಲ್ಲರೂ City News Kannada ಚಾನಲ್ಗೆ ವಿಡಿಯೋ ಚೆನ್ನಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ಮಾಡ್ತೀರಾ ಅಲ್ವಾ? ಬನ್ನಿ, ಮಿಕ್ಕಿದ ಗಾಡಿ ತೋರಿಸ್ತೀನಿ.
ಅಣ್ಣ. ಇ ಟಿ ಎಸ್ ಬೇಕಾ?
ಹಾ
ಬನ್ನಿ. ಟೂ ತೌಸಂಡ್ ಲೆವೆನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಓಡಿರೋದು ಬಂದು ಬರೀ ಎಪ್ಪತ್ತೊಂದು ಸಾವಿರ kilometre, accident free vehicle, replacement ಯಾವುದಿಲ್ಲ, ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ಮೂರು ಲಕ್ಷದ ಐವತ್ತು ಸಾವಿರ ಹೇಳೋದು, ಬರೀ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡೋಣ. Sedan ಗಾಡಿ, ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ, ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ನಮಸ್ಕಾರ, ನಿಮ್ಗೇನಾದರೂ ಲೋನ್ ಬೇಕಾ? ನಿಮ್ಮ ಕನಸಿನ ಕಾರ್ ಏನಾದ್ರು ಏನಾದರೂ ಹುಡುಕ್ತಾ ಇದ್ದೀರಾ? ಯಾವ ರೀತಿ ಬೇಕು ನಿಮಗೆ? ಹ್ಯಾಚ್ ಬ್ಯಾಕ್ ಬೇಕಾ, Sedan ಬೇಕಾ, ಯಾವ ಗಾಡಿ ಬೇಕಾದ್ರೂ ಬೇಕಾದ್ರೆ ಬನ್ನಿ ನಮ್ಮ ನೆಕ್ಸಾ ಕಾರ್ಸ್ಗೆ. ಲೋನ್ ಸಮೇತ ನಿಮಗೆ ಸಿಗುತ್ತೆ, ಎಕ್ಸ್ಚೇಂಜ್ ಬೇಕಾದ್ರೂ ಮಾಡಿಕೊಡ್ತೀವಿ. ಮತ್ತು ಏನಪ್ಪ ಅಂತಂದರೆ ಆರ್ ಟಿ ಒ ಚಾರ್ಜಸ್ ಮಾತ್ರ ಸಪ್ರೇಟ್ ಎಕ್ಸ್ಟ್ರಾ ಬರುತ್ತೆ. ನಾವೇ ಮಾಡಿಕೊಡ್ತೀವಿ, ನಮ್ಮ ಕಂಪ್ನಿ ಕಡೆಯಿಂದಲೇ ಮಾಡಿಕೊಡ್ತೀವಿ. But R T O charges ಮಾತ್ರ ಎಕ್ಸ್ಟ್ರಾ ಬರುತ್ತೆ, ಅದೊಂದು ಕೊಡಬೇಕಾಗುತ್ತೆ. ಬಿಟ್ಟರೆ ಬೇರೆ ಯಾವುದೇ ರೀತಿ ಕಮಿಷನ್ ನಮ್ಮ ನೆಕ್ಸಾ ಕಾರ್ಸಲ್ಲಿ ತಗೊಳ್ಳೋದಿಲ್ಲ, ಯಾವುದೂ ಇರೋದು ಇಲ್ಲ. ಸರ್ ಗಾಡಿ ಬಗ್ಗೆ ಮಾಹಿತಿ ಬೇಕಾ? ಒಂದು ಕಾಲ್ ಮಾಡಿ ಸರ್. ನಿಮಗೆ ಟೆಸ್ಟ್ ಡ್ರೈವ್ ಬೇಕಾ? ಮೆಕ್ಯಾನಿಕ್ ಜೊತೆಯಲ್ಲಿ ಕರ್ಕೊಂಬನ್ನಿ, ಚೆಕ್ ಮಾಡಿಸ್ಕೊಳ್ಳಿ, ಗಾಡಿ ನಿಮ್ಗೆ ಓಕೆ ಆಯಿತು ಅಂತಂದರೆ ಕುಂತು ಮಾತಾಡೋಣ.
ಮೂರ್ತಣ್ಣ, ಚೆನ್ನಾಗಿದ್ದೀರಾ?
ಹಾಂ ಹೇಳಿ. ಆರಾಮಾಗಿದ್ದೀನಣ್ಣ, ನೀವು ಚೆನ್ನಾಗಿದ್ದೀರಾ?
ಗುಡ್, ಫೈನ್. ಏನು ಮಾಡಲಿದ್ದು?
ಅಣ್ಣ, ಇದು two thousand eighteen ಮಾಡಲು, single owner, V X I petrol variant, accident free vehicle, replacement ಯಾವುದೂ ಇಲ್ಲ. ಓಡಿರೋದು ಬಂದು ಐವತ್ತೆಂಟು ಸಾವಿರ ಜೆನ್ಯೂನ್ ಮೀಟ್ರು.
ಎಷ್ಟು ಓನರು ಅಂದ್ರಿ?
Single owner,
Single owner. ಎಷ್ಟು ಓಡಿದೆ?
ಐವತ್ತೆಂಟು ಸಾವಿರ ಓಡಿದೆ.
ಪ್ರೈಸ್ ಎಷ್ಟು?
ಸೊ ಪ್ರೈಸ್ ಬಂದು ಐದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳೋದು, ಒಂದು ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮಾಡಿಕೊಡೋಣ.
ಲೋನ್ ಎಷ್ಟಾಗುತ್ತೆ?
ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಸೋಣ.
ಏನು ಲೋನ್ ಏನೇನು ಬೇಕು?
ಇದು ಅವ್ರ ಪ್ರೊಫೈಲ್ ಚೆನ್ನಾಗಿರ್ಬೇಕು.
ಪ್ರೊಫೈಲ್.
ಮತ್ತು ಇದು
ಅಕಸ್ಮಾತ್ ಏನು ಸಿಬಿಲ್ ಇಲ್ಲಪ್ಪ,
ಸಿವಿಲ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ, ಯಾಕಂದರೆ ಮಾಡಲ್ ಗಾಡಿ ಪ್ರೈವೇಟಲ್ಲಿ ಮಾಡಿಸ್ಕೊಡೋಣ ಬಿಡಿ,
ಪ್ರೈವೇಟ್ನಲ್ಲಿ ಹಾಕ್ಸ್ಕೊಡೋಕ್ಕಾಗಲ್ವಾ? ಓಕೆ, ಹಂಡ್ರೆಡ್ ಪರ್ಸೆಂಟ್.
ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಮಾಡಿಸ್ಕೊಡೋಣ ಸಾರ್. ಇದು I twenty two thousand eleven ಮಾಡಲು, ಥರ್ಡ್ ಓನರ್ ಗಾಡಿ, ಆಸ್ತಾ ಟಾಪ್ ಎಂಡ್ ಮಾಡಲು, A C, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ ಸರ್. ಬನ್ನಿ ಸರ್, ಬರೀ ಎರಡು ಲಕ್ಷದ ಐವತ್ತು ಸಾವಿರ.
ಇದ್ರ ಮೈಲೇಜ್ ಎಷ್ಟು ಬರುತ್ತೆ?
ಒಂದು ಹದಿನೆಂಟು ಬರುತ್ತೆ.
ಹದಿನೈದು. ಒಳ್ಳೆ ಗಾಡಿ, ಒಳ್ಳೆ ಕಂಡೀಷನ್ನು.
ಹಾಂ, ಗಾಡಿ ಚೆನ್ನಾಗಿದೆ, ಗಾಡಿ ಚೆನ್ನಾಗಿದೆ. ಬೇಕಾದ್ರೆ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿಸ್ಕೊಳ್ಳಿ, ಟೆಸ್ಟ್ ಡ್ರೈವ್ ಮಾಡ್ಕೊಳ್ಳಿ.
ಹಾಂ,
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಕುಂತ್ಕೊಂಡು ಮಾತಾಡೋಣ.
ಸರ್ವಿಸ್ ಚೆನ್ನಾಗಿ ಕೊಡ್ತೀರಲ್ಲ?
ಅದೇ ಖಂಡಿತ ಕೊಡೋಣ, ಅದರಲ್ಲೂ ಖಂಡಿತ
ಫೋನ್ ಮಾಡಿದಾಗ ಫೋನ್ ಎತ್ತೀರಲ್ಲ? ಟ್ರಾನ್ಸ್ಫರ್ ಮಾಡ್ಕೊಡ್ತೀರಲ್ಲ?
ಎಲ್ಲ ಮಾಡ್ಕೊಡೋಣ.
ಎಲ್ಲ ಡಾಕ್ಯುಮೆಂಟ್ಸು ಪಕ್ಕಾ ಇರುತ್ತೆ.
ಅಂದರೆ ಅಲ್ಲ, ಪಕ್ಕ ಇರುತ್ತೆ. ಟಿ ಒ ಚಾರ್ಜ್ ಮಾತ್ರ ಎಕ್ಸ್ಟ್ರಾ ಬರುತ್ತೆ, ಯಾವುದೇ ರೀತಿ ಕಮಿಷನ್ ನಮ್ಮ Nexa Cars. ಸರ್, ಇದು I twenty two thousand eleven ಮಾಡಲು, ಡೀಸೆಲ್ ವೇರಿಯಂಟು, ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಹಾಂ, ರಿಟ್ಸು ಟೆನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ, ಡೀಸೆಲ್ ವೇರಿಯಂಟು. ನೆಕ್ಸ್ಟ್ ಬಂದು ನೋಡಿ, Swift Dzire with C N G ಇರೋದು, ಲೆವೆನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ ಹಿಂಗಿರೋದು, ಮೂರು ಲಕ್ಷ ಕೊಡೋಣ ಬನ್ನಿ. ಆ Ford Figo two thousand ten ಮಾಡಲು, ಸೆಕೆಂಡ್ ಓನರ್ ಸೆಕೆಂಡ್ ಓನರ್ ಗಾಡಿ, ಡೀಸೆಲ್ ವೇರಿಯಂಟು, ಎರಡು ಲಕ್ಷದ ಹತ್ತು ಸಾವಿರ ಕೋಟಿ ಹಿಂಗಿರೋದು, ಎರಡು ಲಕ್ಷ ಕೊಡೋಣ. ನಿಮಗೆ ಟ್ವೆಲ್ ಮಾಡಲು ಬೇಕಾ? ಸಿಂಗಲ್ ಓನರ್ ಗಾಡಿ, ಫೋರ್ಡ್ ಫಿಗೋ ಡೀಸೆಲ್ ಗಾಡಿ, ಇದು ಕೂಡ ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳೋದು, ಎರಡು ಲಕ್ಷ ಕೊಡೋಣ ಸರ್. ನೆಕ್ಸ್ಟ್ ಬಂದು ಪೋಲೋ ಟ್ವೆಲ್ ಮಾಡಲು, ಥರ್ಡ್ ಓನರ್ ಗಾಡಿ, ಡೀಸೆಲ್ ವೇರಿಯಂಟು, ಬರೀ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡೋಣ. I twenty Asta top end ಮಾಡಲು, ಪೆಟ್ರೋಲ್ ವೇರಿಯಂಟು, ಬರೀ ಮೂರು ಲಕ್ಷದ ನಲ್ವತ್ತೈದು ಸಾವಿರ ರೂಪಾಯಿ ಕೊಡೋಣ. ನೆಕ್ಸ್ಟು ನೆಕ್ಸ್ಟ್ ಮಾಡಲು, ಥರ್ಡ್ ಓನರ್ ಗಾಡಿ, ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ. ವ್ಯಾಗನರ್ ಲೆವೆನ್ ಮಾಡಲು, ಬರೀ ಎರಡು ಲಕ್ಷ ಕೊಡೋಣ ಸರ್. ಎಸ್ ಎಕ್ಸ್ ಫೋರು ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ. V X I, Z X I, ಇದು ವಿ ಎಕ್ಸ್ ಐ, ಇದು ಕೂಡ ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ, ಲೆವೆನ್ ಮಾಡಲು. ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸಿಂಗಲ್ ಓನರ್, ಡೀಸೆಲ್ ಗಾಡಿ, ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ. ಇನ್ನೋವಾ ಸೆವೆನ್ ಮಾಡಲು, ಸೆಕೆಂಡ್ ಓನರ್, ಓಡಿರೋದು ಬಂದು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ, ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ. ಬನ್ನಿ, ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡೋಣ. I twenty sold.
Sir, Eeco demanded vehicle, two thousand eleven ಮಾಡಲು, ಸೆಕೆಂಡ್ ಓನರ್ ಗಾಡಿ, ಎರಡು ಲಕ್ಷದ ಎಂಬತ್ತೈದು ಸಾವಿರ, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಮಾಡಿ. Nineteen twenty with A C ಇರೋದು, ಸಿಂಗಲ್ ಏರ್ ಬ್ಯಾಗು. ಇದು ಬಂದು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡೋಣ. ಸರ್, ಡಸ್ಟರ್ ಬರೀ ಇಪ್ಪತ್ತಾರು ಸಾವಿರ ಓಡಿದೆ. ಸಿಕ್ಸ್ಟೀನ್ ಮಾಡಲು, ಫೋರ್ತ್ ಓನರು, ಪೆಟ್ರೋಲ್ ವೇರಿಯಂಟು, ಮೂರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ. ಸರ್, ಬರೀ ಅರವತ್ತೈದು ಸಾವಿರ. ನೈಂಟಿ ಏಯ್ಟ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಫ್ರೆಶ್ ಎಫ್ ಸಿ ಇದೆ. ಸರ್, ಚವರ್ಲೆಟ್ ಸ್ಪಾರ್ಕು ಬರೀ ತೊಂಬತ್ತೈದು ಸಾವಿರ. ಸರ್, ಇದು ಬಂದು ಸೆವೆಂಟೀನ್ ಮಾಡಲು, ವಿ ಡಿ I diesel ಗಾಡಿ, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ. Sir, Alto K ten twelve ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ಎರಡು ಲಕ್ಷದ ಐದು ಸಾವಿರ. ರಿಟ್ಸು ತರ್ಟೀನ್ ಮಾಡಲು, ಸಿಂಗಲ್ ಓನರ್, ಡೀಸೆಲ್ ಗಾಡಿ, ಮೂರು ಲಕ್ಷದ ಹದಿನೈದು ಸಾವಿರ. ರಿಟ್ಸು two thousand eleven twelve diesel variant. Sir, ಇದು ಬಂದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ಇದು ಸೋಲ್ಡ್ ಆಗಿದೆ, ತುಂಬ ಇದ್ದಾವೆ. Sir, Duster thirteen fourteen second owner ಗಾಡಿ, ಬರೀ ಎಪ್ಪತ್ತೊಂದು ಸಾವಿರ ಓಡಿದೆ, ಏಯ್ಟಿ ಫೈವ್ ಪಿ ಎಸ್ಸು. ಇದು ಬಂದು ನಾಲ್ಕು ಲಕ್ಷದ ಹತ್ತು ಸಾವಿರ. ಇದು ಕೇಳಿಲ್ಲ ಇದು rate. Sir, Skoda Skoda Fabia sir, diesel ಗಾಡಿ, ಟೂ ತೌಸಂಡ್ ಲೆವೆನ್ ಮಾಡಲು, ಥರ್ಡ್ ಓನರ್ ಗಾಡಿ. ಸರ್, ಇದು ಬಂದು ಬರೀ ಒಂದು ಎರಡು ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. Swift V D I ten eleven ಬರೀ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಬೇಡ, ಒಂದು ಎರಡು ಲಕ್ಷ ಮಾಡಿ. Alto K ten twelve single owner ಗಾಡಿ, ಬರೀ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಸರ್, ವ್ಯಾಗನರ್ ಬಂದು ಟೂ ತೌಸಂಡು ಫೈವ್ ಮಾಡಲು, ಅದು ಬಂದು ಬರೀ ತೊಂಬತ್ತೈದು ಸಾವಿರ ರೂಪಾಯಿ ಕೊಟ್ಬಿಡಿ. ಸೆವೆನ್ ಮಾಡಲು, ಸೆಕೆಂಡ್ ಓನರು, ಬರೀ ಒಂದು ಲಕ್ಷದ ಮೂವತ್ತೈದು ಸಾವಿರ. ಟೂ ತೌಸಂಡ್ ಸಿಕ್ಸ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ ಎರಡು ಲಕ್ಷ. ಆಸ್ತಾ ಟಾಪ್ ಎಂಡ್ ಮಾಡಲು, twelve twelve second owner ಗಾಡಿ, ಬರೀ ಎರಡು ಲಕ್ಷದ ಐವತ್ತೈದು ಸಾವಿರ. ನಿಶಾನ್ ಟೆರಾನೋ ಟೂ ತೌಸಂಡ್ ತರ್ಟೀನ್ ಮಾಡಲು, ಸೆಕೆಂಡ್ ಓನರ್, ಬರೀ ನಾಲ್ಕು ಲಕ್ಷದ ಹತ್ತು ಸಾವಿರ. ಸರ್, ವರ್ಣ ಡೀಸೆಲ್ ಗಾಡಿ, ಟೂ ತೌಸಂಡ್ ಸೆವೆನ್ ಮಾಡಲು, ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಇದೆ. ಇದು ಬಂದು ಬರೀ ಒಂದು ಲಕ್ಷದ ತೊಂಬತ್ತು ಸಾವಿರ. ಸರ್, ಪೋಲೋ, ಅದರಲ್ಲೂ ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ, ರೀ ನಂಬರ್ ಆಗಿದೆ, ಬರೀ ತರ್ಟೀನ್ ಮಾಡಲು, ಥರ್ಡ್ ಓನರ್ ಗಾಡಿ. ಸರ್, ಇದು ಬಂದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ಬನ್ನಿ ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಕೊಡೋಣ. ಸರ್, ಇಯಾನು ಟೂ ತೌಸಂಡ್ ಟ್ವೆಲ್ ಮಾಡಲು, ಗಾಡಿ ತುಂಬ ಚೆನ್ನಾಗಿದೆ, ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಇದೆ, ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಕೊಡೋಣ.
ಹೌದು sir. Alto two thousand eleven ಮಾಡಲು, ಎಲ್ ಎಕ್ಸ್ ಐ ಸರ್. ಇದು ಬಂದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು. ಬನ್ನಿ, ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಕೊಡೋಣ. Alto K ten two thousand twelve single owner ಗಾಡಿ, ಎಲ್ ಎಕ್ಸ್ ಐ. ಇದು ಬಂದು ಎರಡು ಲಕ್ಷದ ಹದಿನೈದು ಸಾವಿರ ಕೋಟಿಂಗ್ ಇರೋದು. ಬನ್ನಿ, ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಕೊಡೋಣ. ಕ್ಲೈಂಬರ್ ನೆಕ್ಸ್ಟ್ ನೋಡಿ, ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್, ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದು ಮೂರು ಲಕ್ಷದ ನಲವತ್ತೈದು ಸಾವಿರ ಕೋಟಿಂಗ್ ಇರೋದು, ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡೋಣ sir. Swift Dzire automatic, seventeen ಮಾಡಲು, ಸಿಂಗಲ್ ಓನರ್, ಅರವತ್ತೇಳು ಸಾವಿರ ಓಡಿದೆ. ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದು ಐದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು. ಫೈನಲ್ ಬಂದು ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡೋಣ ಸರ್. ಇದು ಕೂಡ ಸ್ವಿಫ್ಟ್ ಡಿಸೈರು ಮ್ಯಾನ್ಯುವಲ್ ಗಾಡಿ, ಡೀಸೆಲ್ ಗಾಡಿ. ಇದು ಬಂದು ನಾಲ್ಕು ತರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ನಾಲ್ಕು ಲಕ್ಷ ಹೇಳೋದು, ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್. ಇದು ಬಂದು Swift Dzire L X I, power window ಒಂದು ಬರೋಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, ಕ್ಲಾಸ್ ಆಗಿದೆ ಗಾಡಿ. ಬರೀ ಎಪ್ಪತ್ತಾರು ಸಾವಿರ ಓಡಿದೆ. ತರ್ಟೀನ್ ಥರ್ಡ್ ಓನರ್ ಗಾಡಿ, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ಮೂರು ಲಕ್ಷದ ಐದು ಸಾವಿರ ರೂಪಾಯಿ ಕೊಡೋಣ ಸರ್. ಇದು ಕೂಡ Swift Dzire automatic, fourteen ಮಾಡಲು, ಸಿಂಗಲ್ ಓನರ್ ಗಾಡಿ, ನಲವತ್ತೇಳು ಸಾವಿರ ಓಡಿದೆ. ಇದು ಬಂದು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ನಾಲ್ಕು ಲಕ್ಷದ ಐದು ಸಾವಿರ ರೂಪಾಯಿ ಕೊಡೋಣ ಸರ್. ಇದು ಬಂದು ಸಿಕ್ಸ್ಟೀನ್ ಮಾಡಲು, V D I, yellow to white ಆಗಿದೆ, ಬರೀ ಅರವತ್ತೇಳು ಸಾವಿರ ಓಡಿದೆ. ಇದು ಬಂದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು. ಮಾಡಲಲ್ಲಿದೆ, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಫೋರ್ಟೀನ್ ಮಾಡಲು, second owner, eighty five P S, ಎಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ, ಡೀಸೆಲ್ ವೇರಿಯಂಟು, ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಹೇಳೋದು, ಒಂದು ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಡೋಣ. Skoda Rapid sir, sixteen ಮಾಡಲು, ಸಿಂಗಲ್ ಓನರು, ಒಂದು ಲಕ್ಷದ ಹದಿನೇಳು ಸಾವಿರ ಓಡಿದೆ kilometre, genuine meter, accident free vehicle, replacement ಯಾವುದಿಲ್ಲ, ಡೀಸೆಲ್ ವೇರಿಯಂಟು, ಆಟೋಮೆಟಿಕ್ಕು. ಐದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳೋದು, ಒಂದು ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾಡ್ಕೊಡೋಣ sir. I ten sports, two thousand eleven ಮಾಡಲು, ಥರ್ಡ್ ಓನರು, ಗಾಡಿ ತುಂಬ ಚೆನ್ನಾಗಿದೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಕೂಡ ಹಾಕ್ಸಿದ್ದಾರೆ ಕಸ್ಟಮರ್, ಗುಡ್ ಕಂಡೀಷನ್ ಗಾಡಿ ಸರ್. ಇದು ಬಂದು ಎರಡು ಲಕ್ಷದ ನಲವತ್ತೈದು ಸಾವಿರ ಹೇಳೋದು, ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡೋಣ. ಆಲ್ಟೋ ನೋಡೇ ಇದ್ದೀರಾ, ಆಲ್ಟೋ ತೋರಿಸಿದ್ದೀನಿ sir. Kwid manual, two thousand nineteen ಮಾಡಲು, ಸಿಂಗಲ್ ಓನರು, ಮೂವತ್ತೆಂಟು ಸಾವಿರ ಓಡಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು, ಸಣ್ಣ ಪುಟ್ಟ ಸ್ಕ್ರಾಚಸ್ ಇದ್ದೇ ಇರ್ತವೆ ಸರ್. ಇದು ನಮ್ಮ ನೆಕ್ಸಾ ಕಾರ್ಸಲ್ಲಿ ನಾನು ಇರೋದು ಓಪನ್ ಆಗಿ ಹೇಳ್ಬಿಡ್ತೀನಿ. ಯಾವುದೇ ಗಾಡಿ ತಗೊಂಡ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ಖರ್ಚು ಮಾಡ್ಕೊಬೇಕಾಗುತ್ತೆ. ಗಾಡಿ ಮಾತ್ರ ಇರೋದು ಮ್ಯಾಟ್ರಸ್ ಎಲ್ಲ ಹೇಳಿರ್ತೀನಿ. ದಯವಿಟ್ಟು ನೀವು ಒಂದ್ಸಾರಿ ಮೆಕ್ಯಾನಿಕ್ ಕರ್ಕೊಂಬನ್ನಿ, ಚೆಕ್ ಮಾಡಿಸ್ಕೊಳ್ಳಿ, ಟೆಸ್ಟ್ ಡ್ರೈವ್ ಮಾಡಿ, ಆಮೇಲೆ ಬೇಕಾದ್ರೆ ರೇಟ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್. ಇದು ನೈನ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ ಮೂವತ್ತೆಂಟು ಸಾವಿರ ಓಡಿದೆ. ಇದು ಬಂದು ಮೂರು ಲಕ್ಷದ ಐವತ್ತೈದು ಸಾವಿರ ಕೋಟಿಂಗ್ ಇರೋದು, ಒಂದು ಮೂರು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಮಾಡೋಣ ಸರ್. ಸರ್ ಇದು ಬಂದು ಸೆವೆಂಟೀನ್ ಮಾಡಲು, two two thousand seventeen ಮಾಡಲು, ಕ್ಲೈಂಬರು, ಆಟೋಮೆಟಿಕ್ಕು, ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಇದು ಬಂದು ಎರಡು ಲಕ್ಷ ತೊಂಬತ್ತು ಸಾವಿರ ಹೇಳೋದು, ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಮಾಡಿಕೊಡೋಣ. ಸ್ವಿಫ್ಟಲ್ಲಿ ಆಪಲ್ ಶೇಪು, ಇದು ಬಂದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸಿಂಗಲ್ ಓನರು, ಆಟೋಮೆಟಿಕ್ಕು, ಗಾಡಿ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿರ್ತವೆ ಸರ್. ಇದು ಬಂದು ಐದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ಒಂದು ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡೋಣ. ನೈನ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್ ಇದು ರೇವಾ ಗಾಡಿ, ಎಲೆಕ್ಟ್ರಿಕ್ ಗಾಡಿ, ಲೇಡೀಸ್ ಕಲಿಯೋಂಥವ್ರಿಗೆ ಒಳ್ಳೆ ಗಾಡಿನೇ. ಬನ್ನಿ, ಆಟೋಮೆಟಿಕ್ ಗಾಡಿ, ಈಸಿಯಾಗಿ ಕಲಿಬೋದು. ಇದು ಬಂದು ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಇನ್ನೂ ಐದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಮೇಡಮ್. ಸರ್ ಇ ಟಿ ಎಸ್, ಅದರಲ್ಲೂ Sedan ಗಾಡಿ, G version, petrol variant, eleven ಮಾಡಲು, third owner, eleven ಮಾಡಲು, ಸೆಕೆಂಡ್ ಓನರ್ ಗಾಡಿ ಸರ್. ಮೂರು ಲಕ್ಷದ ಐವತ್ತು ಸಾವಿರ ಕೋಟಿಂಗ್ ಇರೋದು. ಬನ್ನಿ ಸರ್, ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ಬ್ರಿಯೋ, ಹೋಂಡಾ ಬ್ರಿಯೋ, ಲೆವೆನ್ ಮಾಡಲು, ಸೆಕೆಂಡ್ ಓನರು, ಬರೀ ಮೂವತ್ತೆಂಟು ಸಾವಿರ ಓಡಿದೆ ಸರ್. ಇದು ಬಂದು ಎರಡು ಲಕ್ಷ ತೊಂಬತ್ತೈದು ಸಾವಿರ ಕೋಟಿಂಗ್ ಇರೋದು. ಬನ್ನಿ, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ.